ಒಬ್ಬ ಕಾಂಗ್ರೆಸ್ಸಿನ ಅಧಿನಾಯಕಿಯಾಗಿ ರೂಪುಗೊಳ್ಳುತ್ತಿರುವ ಪ್ರಿಯಾಂಕಾ ಗಾಂಧಿಯವರು ಮಂಗಳವಾರ ಇಪ್ಪತ್ತ್ಮೂರನೇ ತಾರೀಕು ಚಿತ್ರದುರ್ಗಕ್ಕೆ ಆಗಮಿಸ್ತಾ ಇದ್ದಾರೆ. ಅಲ್ಲಿ ಓಲ್ಡ್ ಮಿಡ್ಲ್ ಸ್ಕೂಲ್ ಮೈದಾನದಲ್ಲಿ ಒಂದು ಬಹಿರಂಗ ಸಭೆಯನ್ನು, ಬಹಿರಂಗ ಪ್ರಚಾರವನ್ನು ಮಾಡಲಿದ್ದಾರೆ. ಅದರ ಜೊತೆಗೆ ಕರ್ನಾಟಕದ ಮುಖ್ಯಮಂತ್ರಿಗಳು, ಬಡವರ ಬಂಧುಗಳು, ಅನೇಕ ಜನಕಲ್ಯಾಣ ಯೋಜನೆಯನ್ನು ಕೊಟ್ಟು ಬಡವರನ್ನು ಉಪಕಾರ ಮಾಡ್ತಕ್ಕಂಥ ಬಡವರ ಭಾಗ್ಯ ವಿಧಾತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಬರ್ತಾ ಇದ್ದಾರೆ. ನಾನೀಗಾಗಲೇ ಕ್ಷೇತ್ರಾದ್ಯಂತ ಎಲ್ಲ ಕಡೆಯೂ ಕೂಡ ಪ್ರಚಾರದಲ್ಲಿ ಪ್ರಚಾರದಲ್ಲಿ ನಾವು ತೊಡಗಿ ಜನರ ನಾಡಿ ಮಿಡಿತವನ್ನು ಗಮನಿಸಿದ್ದೇವೆ. ಕಾಂಗ್ರೆಸ್ಸಿನ ಪರವಾದಂಥ ಅಲೆ ಇದೆ. ನಮ್ಮ ಅಭ್ಯರ್ಥಿ ಒಂದು ಲಕ್ಷದಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲುವಂಥ ಎಲ್ಲ ಲಕ್ಷಣಗಳು ಕೂಡ ಕಂಡು ಬರ್ತಾ ಇದೆ. ಈ ಬಾರಿ ನಮ್ಮ ಪ್ರಿಯಾಂಕಾ ಗಾಂಧಿಯವರು ಬರೋದ್ರಿಂದ ಇನ್ನೂ ಮಚ ಮತಗಳು ಹೆಚ್ಚಾಗುವ ಲಕ್ಷಣ ಇದೆ ಮತ್ತು ಅವ್ರು ನೋಡಲಿಕ್ಕೆ ಇಡೀ ಕ್ಷೇತ್ರಾದ್ಯಂತ ಒಂದು ಲಕ್ಷ ಜನ ಬರುವಂಥ ನಿರೀಕ್ಷೆ ಇದೆ. ಎಲ್ಲರೂ ಕೂಡ ಸ್ವಯಂ ಆಗಿ ಬರಬೇಕು ಅಂತಂದೇಳಿ ನಾವು ಈ ಕ್ಷೇತ್ರದ ಎಲ್ಲ ಮತದಾರರಲ್ಲಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
S S L C ಆದ್ಮೇಲೆ ರಾಜುಗೆ ಕಾಡ್ತಾ ಇರೋ ಒಂದೇ ಪ್ರಶ್ನೆ,
ರಾಜು ಮುಂದೆ ಏನಪ್ಪಾ?
ಮೊದಲು ಇಂಜಿನಿಯರಿಂಗ್ ಮಾಡ.
ಬೇಗ ಡಾಕ್ಟ್ರಾಗಿ ನನ್ ವಾಸಿ ಮಾಡಪ್ಪ.
<laughs> ಲೈಫ್ನ ಇಂಪಾರ್ಟೆಂಟ್ ಡಿಸಿಷನ್ಸ್ನ ರಾಜು ತರ ತಗೊಳ್ಬೇಡಿ. ನಿಮ್ಮ ಭವಿಷ್ಯ ರೂಪಿಸುವ ಹಾದಿಯಲ್ಲಿ ನಾವು ಜೊತೆಗಿರ್ತೀವಿ. Parishrama P U college, it matters where you start.
ಹನ್ನೊಂದು ಗಂಟೆ ಕಾರ್ಯಕ್ರಮ ಇದೆ. ಹನ್ನೊಂದು, ಹನ್ನೆರಡು, ಒಂದು, ಎರಡು ಆಗ್ಬೋದು ಮುಗಿಯೋ ತನಕ. ಯಾವ್ಯಾವ ಘಟನೆಗಳಾಗಿದಾವೋ ಏನು ಅವಕ್ಕೆ ಯಾವಕ್ಕೂ ನಾವು ಉತ್ತರ ಕೊಡಲ್ಲ. ಯಾವ್ಯಾವ ಕಾರಣಕ್ಕೆ ಗಲಾಟೆ ಆಗಿದ್ದೀವೇನೋ, ಯಾರ ಮಗಳರಾಗಿರಲಿ ಯಾರನ್ನಾಗಿರಲಿ, ಯಾವುದೇ ಗಲಾಟೆ ಆದ್ನಂದ್ರೆ ಅವ್ರು ಯಾರದಾರೋ ತಪ್ಪಿತಸ್ಥರು, ಅನ್ಯಾಯ ಆಗಿದ್ನಂದರೆ ಮಾಡಿದ್ನಂದರೆ ಈಗೇನು ವಿಚಿ ಈಗೇನು ವಿಪರೀತವಾದಂಥ ತನಿಖೆಯ ತಂಡಗಳು ಭಾಳ ಚುರುಕಾಗಿವೆ. ತ್ವರಿತಗತಿಯಲ್ಲಿ ಏನು ಅಪಾದನೆ ಒಳಗಾಗಿರ್ತಕ್ಕಂಥ ಅಪಾದಿತನನ್ನು ಎಳ್ಕೊಂಬರ್ಲಿಕ್ಕೆ ಎಲ್ಲ ಇವೆದಾವ ಒಂದು ಮಾಡಲಿ ಪೊಲೀಸರು. ಯಾವ ಇದಕ್ಕೂ ನಾವು ಇದನ್ನು ಮಾಡಲ್ಲ. ಹೆಚ್ಚಾದರೆ ಆ ಕುಡುಕರ ಬೆಲೆ ಜಾ ಅದು ಜಾಸ್ತಿ ಆಗಿದೆ, ಕುಡಿಯೋದು ಬಿಡ್ಬೋದು ಅಂತ ಹೇಳಿ ಸ್ವಲ್ಪ ಜಾಸ್ತಿ ಮಾಡಿರ್ಬೋದು ಅಂತ ನಾನು ಹೇಳ್ತಿರೋದು. ಹಾಂ,
ಮಹಾನ್ ಸುಳ್ಳ
ಏನು ಹೇಳಿದೇವೆ ನುಡಿದಂತೆ ನಡ್ಕೊಂಡಿದ್ದೇವೆ. ನಾವೆಲ್ಲ ಪುಣ್ಯಕೋಟಿ ವಂಶಸ್ಥರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. latest ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.